ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. So welcome back to my channel. So ಏನಿವತ್ತು ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ನೋಡ್ತಿದ್ದೀರಾ? ಎಸ್, ಇವತ್ತು ನಾನು ವೀಡಿಯೋ ಮಾಡಬೇಕಾಗಿ ಬಂತು. ಸೊ ಈಗ ಟೈಮ್ ಬಂದು ರಾತ್ರಿ ಹನ್ ಹತ್ತುವರೆ ಆಗಿದೆ. ಆ, ನಾನು ಸ್ವಲ್ಪ ಇವತ್ತು ವರ್ಕ್ ಇತ್ತು, ಆಫೀಸ್ ಕೊಟ್ಟೋಗ್ಬಿಟ್ಟಿದ್ದೆ. ಮಧ್ಯಾಹ್ನ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಹೋಗಿದ್ದು ಅನಿಸುತ್ತೆ. ನಾನು ಬರೋಷ್ಟರಲ್ಲಿ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಭೂಮಿಗೆ ಹುಷಾರಿಲ್ಲ, ಮಲಗ್ಬಿಟ್ಟಿದ್ದಾಳೆ. ಆ, ಏನಕ್ಕೆ ಅಂತಂದರೆ ನಿನ್ನೆ ಎರಡೆರಡು ಸಲ ಬ್ಲಡ್ ಚೆಕಪ್ ಆಯಿತು. ಆ ಕೈಯಲ್ಲಿ, ಈ ಕೈಯಲ್ಲಿ, ಎರಡು ಕೈಯಲ್ಲೂ ಬ್ಲಡ್ ತೆಗೆದ್ರು. ಮತ್ತು ಮೆಡಿಕೇಷನ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸೊ ಒಂದು ಸ್ವಲ್ಪ ಮೆಡಿಕೇಷನ್ ಆ್ಯಡ್ ಮಾಡಿದ್ದಾರೆ. ಸೊ ಹಂಗಾಗಿ ಅವಳಿಗೆ ಮೆಡಿಕೇಷನ್ ಎಲ್ಲ ತಗೋತಾ ತಗೋತಾ ಜಾಸ್ತಿ, ಅಂದರೆ ತೀರಾ ರೆಸ್ಟ್ ತೊಗೋಬೇಕು. ಒಂದು ವಾರ ಕಂಪ್ಲೀಟ್ ರೆಸ್ಟ್ ತೊಗೊಳಕ್ಕೆ ಹೇಳಿದರು ಡಾಕ್ಟ್ರು. ನಿನ್ನೆ ಎಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅಂತಿದ್ಲು. ಬೆಳಗ್ಗೆ ಒಂದು ಮೂರು ಟ್ಯಾಬ್ಲೆಟು, ಮಧ್ಯಾಹ್ನ ಎರಡು, ಮತ್ತು ಸಂಜೆನೂ ಟ್ಯಾಬ್ಲೆಟ್ ಇದೆ. ಸೊ ಅದನ್ನೆಲ್ಲ ತಗೋ ಅದನ್ನೆಲ್ಲ ತಗೋಬೇಕು ಅಂತಂದರೆ ಫುಲ್ಲು ಶಕ್ತಿ ಇರಬೇಕು. ಸೊ ಇವಳು ಫಸ್ಟನ್ನೇ ಒಂದು ಸ್ವಲ್ಪ ಏನೂ ತಿನ್ನೋದಿಲ್ಲ. ಸೊ ಫಸ್ಟ್ ಒಂದು ಸ್ವಲ್ಪ ಜಾಸ್ತಿ ತಿಂತಿದ್ಲು, ಇವಾಗ ಮತ್ತೆ ತೀರಾ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾಳೆ. ಬೆಡ್ ಮೇಲಿಂದ ಇಳಿಯೋಕ್ಕೆ ಆಗ್ತಾಯಿಲ್ಲ ಅವಳಿಗೆ. ನಾನುವೇ ಮಧ್ಯಾಹ್ನ ಹೊಟ್ಟೋಗಿದ್ನಲ್ಲ, ಆ, ಊಟ ಆ, ಅನ್ನ ಸಾಂಬಾರು ರೆಡಿ ಇತ್ತು, ಹಾಕೊಂಡು ಊಟ ಮಾಡಿದ್ದಾರೆ. ಅಪ್ಪುನು ನಾನು ಬರೋಷ್ಟರಲ್ಲಿ ಊಟ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ದ ಹೋಮ್ವರ್ಕ್ ಬರ್ಸ್ ಬರ್ಸೋದಕ್ಕೆ. ಸೊ ಹೋಮ್ವರ್ಕ್ ಬರ್ಸ್ಬಿಟ್ಟು ಈಗ ಊಟ ಎಲ್ಲ ಮುಗ್ದಿದೆ. ಆ, ಇನ್ನೇನು, ನಾನು ಏನಕ್ಕೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂದರೆ, so new year last new ಇಯರಲ್ಲಿ resolution ತೊಗೊಂಡಿರ್ತಾರೆ. So three sixty five days complete challenge, every day video ಹಾಕಬೇಕು, ಯಾವ ದಿನನೂ ಸ್ಕಿಪ್ ಮಾಡೋಂಗಿಲ್ಲ ಅಂತ. ಸೊ ಇವತ್ತು ಅದೇನಾದ್ರು ಸ್ಕಿಪ್ ಆಗಿಬಿಡುತ್ತೆ ಅನ್ನೋ ರೀಸನಿಗೆ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇನ್ನೇನು ಇನ್ನೊಂದು ತ್ರೀ ಫೋರ್ ಡೇಸ್ ಇದೆ ಅಷ್ಟೇ. ಈಗ ಡಿಸೆಂಬರ್ ತರ್ಟಿ ಫಸ್ಟಿಗೆ ಕಂಪ್ಲೀಟ್ ಆಗುತ್ತೆ ನ್ಯೂ ಇಯರ್ ರೆಸೊಲ್ಯೂಷನು. ಸೊ ಏನಕ್ಕೆ ಒಂದಿನ ಎರಡು ದಿನ ಸ್ಕಿಪ್ ಆಗಬೇಕು? ಸೊ ಕಂಟಿನ್ಯೂಟಿ ಇರಲಿ, ನಾನೇ ವೀಡಿಯೋ ಇವತ್ತು ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನೇ ಮಾಡ್ತಿದ್ದೀನಿ. ಅವಳಿಗೆ ಬೆಡ್ಡಿಂದ ಕೆಳಗಡೆ ಇಳಿಯೋಕ್ಕೂ ಆಗ್ತಾಯಿಲ್ಲ. ಸೊ ಒಂದು ಎರಡೆರಡು ದೋಸೆ ತಿಂದ್ಬಿಟ್ಟು ರೆಸ್ಟ್ ಮಾಡ್ತಿದ್ದಾಳೆ. ಹಾಗೆ ಮತ್ತು ಲಾಸ್ಟ್ ನಾವು ಒಂದು ಪಾರ್ಸಲ್ ಬಂದಿತ್ತು, ಅಮೆಝಾನಿಂದ ಆರ್ಡರ್ ಮಾಡಿದ್ವಿ. ಸೊ ಅದೊಂದು ಆಮ್, ಏನದು ಆರ್ಡ್ರ್ ಮಾಡಿರ್ತೀವಿ. ಸೊ ಅದು ಬಂದು ಚೇಂಜ್ ಬಂದ್ಬಿಟ್ಟಿರುತ್ತೆ, ಪ್ರಾಡಕ್ಟೇ ಚೇಂಜ್ ಬಂದ್ಬಿಟ್ಟಿರುತ್ತೆ. ಸೊ ಅದನ್ನು ವಾಪಸ್ ಕೊಟ್ಟು ರೀಫಂಡ್ ಮಾಡಿಸ್ಕೊಂಡು ಮತ್ತೆ ಇನ್ನೊಂದು ಸಲ ರೀ ಆರ್ಡರ್ ಮಾಡ್ತೀವಿ. ಸೊ ಅದು ಇವತ್ತು ಆರ್ಡರ್ ಬಂದಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಏನು ಪ್ರಾಡಕ್ಟ್ ಬಂದಿದೆ ಅಂತ. ಮತ್ತು ನಿನ್ನೆ ವಿಡಿಯೋದಲ್ಲಿ ಒಂದು ಕಮೆಂಟ್ ಬಂದಿರುತ್ತೆ. ಸೊ ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣ ಇಲ್ಲ ತ್ರೀ ಮಂತ್ಸ್ ಆದ ತಕ್ಷಣ ನಿಮ್ಮ ಅಮ್ಮನ ಮನೆಗೆ ಹೊಟ್ಟೋಗ್ಬೇಕಿತ್ತು, ಅಲ್ಲೇ ಚೆನ್ನಾಗಿ ನೋಡ್ಕೋತಾ ಇದ್ರು ಪ್ರಮೋದ ನಂಗಿಂತ ಅಂತ ಹೇಳಿದ್ರ. ಸೊ ಅದಕ್ಕೆ ರಿಪ್ಲೈನೂ ಸಿಕ್ಕಿದೆ ಅಂತ ಅನ್ಕೋತೀನಿ ನಿಮಗೆ. ಸೊ ಏನಂತಂದರೆ, ಅವಳು ಅಲ್ಲೋಗಿ ಇದ್ಬಿಟ್ರೆ ಮತ್ತು ನಾವಿಲ್ಲಿ ತೋರಿಸ್ತಾ ಇರೋದು ಕಾಂಗ್ರೋ ಕೇರ್ ಹಾಸ್ಪಿಟಲಲ್ಲಿ. ಸೊ ಕೆ ಆರ್ ನಗರಿಂದ ಕಾಂಗ್ರೋ ಕೇರ್ ಹಾಸ್ಪಿಟಲ್ಗೆ ಬರೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ನಮಗೆ ಆದರೆ ಇಲ್ಲೇ ನಾವು ರಿಂಗ್ ರೋಡ್ ನಿಯರ್ ಬೈ ಇರೋದ್ರಿಂದ ಏನಾರು ಎಮರ್ಜೆನ್ಸಿ ಆಯಿತು ಅಂದರೆ ಪಟ್ ಅಂತ ಫೋನ್ ಮಾಡ್ತೀವಿ. ಏನಾದ್ರು ಆಯಿತು ಅಂದರೆ ಇಲ್ಲೇ ಹೋಗ್ಬಿಟ್ಟು ತೋರಿಸ್ಕೊಂಡ್ಬಿಡ್ತೀವಿ. ಬಟ್ ಅಲ್ಲಿಂದ ಬರೋದು ಹೋಗೋದೆಲ್ಲ ತುಂಬಾ ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ಮೇನ್ ಕಾರಣ ಏನಂತಂದರೆ ಅಪ್ಪು ಸ್ಕೂಲು. ಅಪ್ಪು ಸ್ಕೂಲ್ ನಾವು ಯಾವತ್ತೂ ತಪ್ಪಿಸಲ್ಲ. ಸೊ ತುಂಬ ತೀರಾ ಎಮರ್ಜೆನ್ಸಿ ಇದೆ ಅಂದರೆ ಮಾತ್ರ ನಾವು ರಜಾ ಹಾಕ್ಸೋದು. ಸೊ ಏನಕ್ಕಂದರೆ ಒಂದಿನ ರಜಾ ಹಾಕ್ಸಿದ್ರೆ ಮತ್ತು ಅದನ್ನು ನಾವೇ ಅದನ್ನು ಎಂಟರ್ಟೈನ್ ಮಾಡಿದ್ರೆ ಸೊ ಅದು ಮುಂದಕ್ಕೂ ಹಂಗೆ ಕಂಟಿನ್ಯೂ ಆಗುತ್ತೆ. ಸೊ ಅದು ನಮಗೆ ಇಷ್ಟ ಇಲ್ಲ. ಸೊ ಆ ಥರ ಇದು ಮಾಡೋದು. ಸೊ ಹಂಗಾಗಿ ಅಪ್ಪು ಸ್ಕೂಲ್ ಮೇಯ್ನಾಗಿ, ಮತ್ತು ಅಪ್ಪು ಅವ್ರ ಅಮ್ಮನ ಬಿಟ್ಟು ಇರಲ್ಲ. ಸೊ ಇದ್ರೂ ಒಂದು ಅರ್ಧ ಗಂಟೆ ಒನ್ ಅವರ್ ಇರ್ತಾನೆ. ಅದಾದಮೇಲೆ ಅಮ್ಮ ಬೇಕು ಅದು ಇದು ಅಂತ ಏನೇ ಅವನಿಗೆ ಮರೆ ಮಾಚಿ ಏನೇ ಇದು ಮಾಡಿದ್ರು ಇಲ್ಲ ಬೇಕೇ ಬೇಕು, ಮಲ್ಕೋಬೇಕಾದ್ರೂ ಅಟ್ಲೀಸ್ಟ್ ಬೇಕೇ ಬೇಕು ಅವಳು, ಆ ಥರ ಇದಾಗ್ಬಿಟ್ಟಿದ್ದಾನೆ ಅವನು. ಸೊ ಊರಿಗೆ ಹೋದಾಗ ಇವಾಗೂ ಇತ್ತೀಚೆಗೆ ಅವ್ನು ಊರಿಗೆ ಹೋದಾಗೂ ಇರ್ತಾ ಇಲ್ಲ. ಸೊ ಊರಿಗೆ ಹೋದಾಗ ಒಂದು ಒಂದಿನ ಇರ್ತಾನೆ, ಎರಡನೇ ದಿನ ಫೋನ್ ಮಾಡಿಬಿಟ್ಟು ಇಲ್ಲ ನೀವೇ ಬನ್ನಿ ನೀವೇ ಬನ್ನಿ ಅಂತ ಹೇಳ್ತಾ ಇರ್ತಾನೆ. ಸೊ ಮೊದಲಾದರೆ ಇರ್ತಾ ಇದ್ದ, ಇವಾಗಾದರೆ ಅವನು ಎಲ್ಲೂ ಇರಲ್ಲ. ಮತ್ತು ನಾವೂ ಬಿಟ್ಟು ಇರೋಕ್ಕೂ ಕಷ್ಟ ಆಗ್ತಿದೆ ಈಗ ಅಪ್ಪುನ. ಸೊ ನಾನೇನೋ ಬೆಳಗ್ಗೆಯಿಂದ ಸಂಜೆ ತನಕ ನೋಡ್ಕೋಬೋದು, ಆಮೇಲೆ ರಾತ್ರಿ ಆದ ತಕ್ಷಣ ಅವನಿಗೆ ಬೇಕೇ ಬೇಕು. ಮತ್ತು ಈ ಥರ ಕ ಅಂದರೆ ಆ ಕಮೆಂಟ್ ನೋಡ್ಬಿಟ್ಟು ನನಗೆ ಬೇಜಾರಾಯಿತು. ಸೊ ಏನಂತಂದರೆ ಅಲ್ಲಿ ಅಲ್ಲಿರ್ತಾರ ಇಲ್ಲಿರ್ತಾರ, ನೀವು ಅಲ್ಲಿ ಹೋಗ್ ಅಲ್ಲಿ ಹೋಗ್ಬಿಡಿ ಅಲ್ಲೇ ಚೆನ್ನಾಗಿರ್ತೀರ, ಹಾಗೆ ಹಿಂಗೆ, ಅವ್ರು ಅಲ್ಲೋದ್ರೆ ಚೆನ್ನಾಗಿರುತ್ತೆ ಇಲ್ಲಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳೋದು ಅಷ್ಟು ಸರಿಯಲ್ಲ. ಏನಕ್ಕೆ ಅಂದರೆ ಅವ್ರು ಕಂಫರ್ಟಬಲ್ ಎಲ್ಲಿರುತ್ತೋ ಸೊ ಅಲ್ಲಿದ್ರೇ ಬೆಟರ್ ಅಲ್ವಾ. ಸೊ ಯಾಕಂದರೆ ಪ್ರೆಗ್ನೆನ್ಸಿ ಜರ್ನಿ ಅನ್ನೋದು ಒಂದು ಬ್ಯೂಟಿಫುಲ್ ಜರ್ನಿ. ಸೊ ಆ ಜರ್ನಿಲಿ ಒಂದು ಅಂದರೆ ತುಮ್ ಒಂದು ಚಿಕ್ಕದೇನಾರ ಆಯಿತು ಅಂತಂದ್ರೂ ಅದನ್ನೇ ಬೇಗ ಹಚ್ಕೊಂಡ್ಬಿಡ್ತಾರೆ ಅಂತ ನಾನು ಒಂದೆರಡು ವೀಡಿಯೋಸಲ್ಲಿ ನೋಡಿದ್ದೀನಿ. ಸೊ ಅದಕ್ಕೇ ಅವ್ರಿಗೆ ಎಲ್ಲಿ ಕಂಫರ್ಟ್ ಇರುತ್ತೋ, ಹೆಂಗೆ ಅವರು ಅಡ್ಜಸ್ಟ್ ಆಗ್ತಾರೋ ಹಾಗೆ ಇರಕ್ಕೆ ಬಿಟ್ಬಿಡ್ಬೇಕು. ನಾವು ಯಾವತ್ತೂ ಫೋರ್ಸ್ ಮಾಡೋಕೆ ಹೋಗ್ಬಾರ್ದು, ಅಲ್ಲೇ ಇರಿ ಇಲ್ಲೇ ಇರಿ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ. ಸೊ ಅವ್ರಿಗೆ ಎಲ್ಲಿ ಕಂಫರ್ಟಬಲ್ ಇರುತ್ತೋ ಅಲ್ಲಿದ್ದರೆ ಬೆಟರ್ ಅಂತ ಅನ್ಸುತ್ತೆ. ಆವಾಗ ಅವ್ರಿಗೂ ಸೇಫು, ಮಗುಗೂ ಸೇಫು. ಅದಾದಮೇಲೆ ಏನಾರು ಎಮರ್ಜೆನ್ಸಿ ಆಯಿತು, ಇನ್ ಕೇಸ್ ಏನೋ ಆಯಿತು ಮಧ್ಯರಾತ್ರಿ ಇಲ್ಲ ಏನಾದ್ರೂ ಇಮಿಡಿಯೇಟು ಇಲ್ಲಿ ನಾವು ಹೋಗ್ಬೋದು. ಬಟ್ ಅಲ್ಲಿಂದ ಎಲ್ಲ ಬರೋದೆಲ್ಲ ತುಂಬಾ ಕಷ್ಟ. ಆಮೇಲೆ ಅಲ್ಲಿ ಅಂದರೆ ಅಲ್ಲಿ ಅವಳು ಉಳ್ಕೊಂಬಿಟ್ರೆ ಸೊ ಅವಳೊಬ್ಳು ಅಲ್ಲಿರ್ತಾಳೆ, ನಾನು ಅಪ್ಪು ಇಲ್ಲಿರ್ತೀನಿ, ಆವಾಗ ಇನ್ನೂ ಕಷ್ಟ ಆಗ್ಬಿಡುತ್ತೆ. ಸೊ ಅಲ್ಲಿ ಹೋಗೋದು ಬರೋದು ಟ್ರಾವೆಲಿಂಗು ಮೇಯ್ನ್ ಇದರಲ್ಲಿ ಟ್ರಾವೆಲಿಂಗ್ ಜಾಸ್ತಿ ಮಾಡಬಾರ್ದು. ಸೊ ಹಂಗೇನೆ ಟ್ರಾವೆಲಿಂಗೇ ಆಗ್ಬಿಟ್ರು ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಫಸ್ಟೇ ಪ್ಲ್ಯಾನ್ ಮಾಡಿಬಿಟ್ಟು ಬೈಕ್ ಬೇಡ ಕಾರ್ ಇರಲಿ ಅಂತಲೇ ತೊಗೊಂಡಿರೋದು ಅವಳಿಗೋಸ್ಕರನೇ. ಸೊ ಬಟ್ ಅದನ್ನು ಬಿಟ್ಬಿಟ್ಟು ನಾವು ಅಲ್ಲೋಗಿ ಉಳ್ಕೊಂಬಿಟ್ರೆ ಕಷ್ಟ ಆಗುತ್ತಲ್ವ. ಮತ್ತು ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ ರೆಸ್ಟ್ ಮಾಡಿ, ಮತ್ತು ರೆಸ್ಟ್ ಮಾಡಿ, ಅದು ಈ ಟೈಮಲ್ಲಿ ಏಯ್ಟ್ ಮಂತ್ಸ್ ಆದಮೇಲೆ ಸ್ವಲ್ಪ ಹಿಂಗೇನೆ ಅಂತೆಲ್ಲ ಹೇಳ್ತಾ ಇದ್ದೀರಾ. ಸೊ ಹೌದು, ತೀರಾ ಒಂದು ಸ್ವಲ್ಪ ಜಾಸ್ತಿನೇ ಅಂದರೆ ರೆಸ್ಟ್ ಮಾಡಿದ್ರೆ ಸರಿಯಾಗತ್ತೆ ಅಂತ ಅಂತಾರೆ. ಬಟ್ ರೆಸ್ಟ್ ಮಾಡಿದ್ರೂ ಸುಸ್ತು ಕಡಿಮೆ ಆಗ್ತಾ ಇಲ್ಲ ಅಂತ. ಸೊ ಏನೇ ಈಗ ವಾಟರ್ ಕಂಟೆಂಟು ಇಲ್ಲ ಏನೇ ತೊಗೊಂಡ್ರೂ ಸುಸ್ತು ಕಡಿಮೆ ಆಗ್ತಾ ಇಲ್ಲ ಅಂತ ಅಂತಿದ್ಲು. ಸೊ ಇನ್ನೂ ಒಂದು ಸ್ವಲ್ಪ ಸ್ಟಮಕ್ ಪೇನ್ ಹಂಗೆ ಇದೆ ಅಂತಿದ್ಲು. ಸೊ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ನೋಡೋಣ.
ಇದೇ ಪ್ರಾಡಕ್ಟು ಲಾಸ್ಟ್ ಟೈಮು ಇದೇ ಆರ್ಡ್ರ್ ಮಾಡಿದ್ವಿ, ಬಟ್ ಡಿಫ್ರೆಂಟ್ ಕಳಿಸ್ಬಿಟ್ಟಿದ್ರು. ಸೊ ಈ ಸಲ ಕರೆಕ್ಟಾಗಿ ಆರ್ಡ್ರ್ ಮಾಡಿದ್ದೀವಿ, ಇದೇ ಬಂದಿದೆ ಪ್ರಾಡಕ್ಟು. ಸೊ ಇದು ಪ್ರಮೋಷನ್ ಪ್ರಾಡಕ್ಟು. ನೆಕ್ಸ್ಟ್ ಇದು ಬರುತ್ತೆ ವೀಡಿಯೋ ನಿಮಗೆ ಅಪ್ಕಮಿಂಗು. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ, ಇದ್ರದ್ದು ಏನೇನು ಫೀಚರ್ಸ್ ಇದೆ, ಫುಲ್ ಡೀಟೇಲ್ ಆಗಿ ಇದೊಂದು ವಿಡಿಯೋ ಬರುತ್ತೆ. ಸೊ ಅವಾಗ ನೋಡಿ ಆ ವಿಡಿಯೋದಲ್ಲಿ. ಕಂಪ್ಲೀಟಾಗಿ ಬೆಡ್ಡಿಂದ ಎದ್ದೇ ಇಲ್ಲ ಇವಳು, ಫುಲ್ಲು ರೆಸ್ಟ್ ಮಾಡ್ತಿದ್ದಾಳೆ. ಮಾತಾಡಮ್ಮ. ನಮ್ಮ ಮನೆ ತೀಟೆ ಪುಟ್ಟ ಅಂದರೆ ತೀಟೆ ಪುಟ್ಟ ಇವನು, ಬರೀ ಎಲ್ಲ ಇದು ಮಾಡೋದೇನೆ. ಆಗಿಲ್ಲ ಅಂತಂದರೂ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಒಂದು ಒಂದು ಬಕೆಟ್ ಬಟ್ಟೆನೂ ಒಗೆದು, ಆವಾಗಿಂದ ಇನ್ನೂ ಸ್ವಲ್ಪ ಜಾಸ್ತಿ ಇದಾಯಿತು. ಸೊ ಎಲ್ಲ ನೆನೆ ಹಾಕ್ಬಿಟ್ಟಿದ್ಲು ಬಟ್ಟೆ. ಸೊ ಹಂಗಾಗಿ ಅದನ್ನು ಕಂಪ್ಲೀಟಾಗಿ ಒಗ್ದಿದ್ದಾಳೆ. ನೋಡಿದ್ರೆ ಇವತ್ತೇ ಫುಲ್ ಮಳೆ ಬಂದಿದೆ. ನಾನು ಅಂದೆ ಬೆಳಗ್ಗೆನೆ ಬೇಡ ಅದೆಲ್ಲ ಮಾಡಬೇಡ ಅಂತ. ಹಾಗಾದ್ರೂ ಅಪ್ಪುದು ಯೂನಿಫಾರ್ಮು ಆಲ್ಮೋಸ್ಟು ಎಲ್ಲ ಇದಾಗ್ಬಿಟ್ಟಿತ್ತು. ಅಪ್ಪುಗೆ ಬೆಳಗ್ಗೆ ಕಲರ್ ಡ್ರೆಸ್ಸೇ ಹಾಕಿ ಕಳಿಸ್ಬಿಟ್ಟಿದ್ವಿ. ಅವ್ರ ಮ್ಯಾಮ್ ಕೇಳ್ತಿದ್ರಂತೆ, ಏನಕ್ಕೆ ಇವತ್ತು ಕಲರ್ ಡ್ರೆಸ್ ಹಾಕೊಂಬಂದಿದ್ಯಾ ಅಪ್ಪು, ನೀನು ಪ್ರಿನ್ಸಿಪಲ್ಗೆ ಇನ್ಫಾರ್ಮ್ ಮಾಡಿದ್ಯಾ ಅಂತ ಮ್ಯಾಮ್ ಕೇಳ್ತಿದ್ರಂತೆ. ಅವು ಇವತ್ತು ಅಂದರೆ ನಿನ್ನೆ ಮೊನ್ನೆ ನಾವು ಹಾಸ್ಪಿಟಲ್ಲು ಮನೆ ಹಾಸ್ಪಿಟಲ್ಲು ಮನೆ ಅಂತ ಓಡಾಡ್ತಿದ್ವಿ. ಸೊ ಬಟ್ಟೆ ಎಲ್ಲ ನೆನೆ ಹಾಕ್ಬಿಟ್ಟಿದ್ಲು, ಬಟ್ಟೆ ಒಗೆಯೋಕ್ಕೆ ಆಗಿರಲಿಲ್ಲ. ಸೊ ಬೆಳಗ್ಗೆ ಎದ್ದಾಗ ನೋಡಿದ್ರೆ ಅವನಿಗೆ ಯೂನಿಫಾರ್ಮೇ ಇರಲಿಲ್ಲ. ಕಲರ್ ಡ್ರೆಸ್ಸೇ ಹಾಕಿ ಕಳಿಸಿದ್ವಿ ಇವತ್ತು. ಸೊ ಇವತ್ತೆಲ್ಲ ಒಗ್ದಾಕಿದ್ದಾಳೆ, ಬಟ್ ಇವತ್ತೂ ಅದು ಮೇ ಬಿ ಇದು ಬಿಸಿಲಿರಲಿಲ್ಲ, ಸೊ ಒಣಗಿಲ್ಲ ಅನಿಸುತ್ತೆ. ನಾಳೆ ಇಲ್ಲ, ಇನ್ನೊಂದು ಪೇರ್ ಇದೆ ಗ್ರೀನ್ ಕಲರ್ದು. ಸೊ ಆ ಗ್ರೀನ್ ಕಲರ್ದು ನಾಳೆ ಹಾಕಿ ಕಳಿಸ್ಬೋದು. ಅಪ್ಪು ಬೆಳಗ್ಗೆ ಎದ್ದು ಅಳ್ತಾ ಇದ್ದ, ಇಲ್ಲ ನಾನು ಹೋಗಲ್ಲ ಇವತ್ತು, ಕಲರ್ ಡ್ರೆಸ್ಸು ಹಾಕ್ತಾ ಇದೆಯಾ, ಡೈರಿಲಿ ಬರ್ದಿದ್ದಾರಾ ಹೇಳು ಹಂಗೆ ಹಿಂಗೆ ಅಂತ. ಹ್ಞೂ ಡೈರಿಲೇ ಬರ್ದಿದ್ದಾರೆ, ಕಲರ್ ಡ್ರೆಸ್ ಇವತ್ತು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟೆ. ವ್ಯಾನ್ ಹತ್ತಿದ ತಕ್ಷಣ ಅವನು ಅವ್ರ ಫ್ರೆಂಡಿಗೆ ಹೇಳ್ತಿದ್ದಾನೆ, ಇಲ್ಲ ಇದು ಇವತ್ತು ಕಲರ್ ಡ್ರೆಸ್ ಹಾಕೊಂಬರ್ಬೇಕು, ಯಾಕೆ ಎಲ್ಲೋ ಡ್ರೆಸ್ ಹಾಕೊಂಡಿದ್ಯಾ ಅಂತ ಅವನು ಸೂರ್ಯಂಗೆ, ಅವನ ಫ್ರೆಂಡ್ ಸೂರ್ಯಂಗೆ ಕೇಳ್ದ. ಅದಕ್ಕೆ ಅವನಂದ, ಇಲ್ಲ ಇವತ್ತು ಎಲ್ಲೋ ಡ್ರೆಸ್ಸೇನೆ, ನೀನು ನೀನೇ ಕರೆಕ್ಟ್ ಹಾಕೊಂಬಂದಿಲ್ಲ ಅಂತ ಅವನು, ಇಲ್ಲ ಡೈರಿಲಿ ಬರ್ದಿದ್ದಾರೆ ಅಂತ ಇವನು. ಆಮೇಲೆ ಅವ್ರ ವ್ಯಾನ್ ಅಂಕಲ್ಗೆ ಹೇಳಿ ಕಳಿಸ್ದೆ, ಇದು ಇವತ್ತು ಯೂನಿಫಾರ್ಮ್ ಇಲ್ಲ, ಕಲರ್ ಡ್ರೆಸ್ ಹಾಕಿದ್ದೀವಿ, ಹೇಳ್ಬಿಡಿ ಬಟ್ಟೆ ಏನು ವಾಶ್ ಆಗಿಲ್ಲ ಅಂತ ಹೇಳಿ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಬಟ್ ಅವನು ಗೊತ್ತಾಗಲಿಲ್ಲ ಅಷ್ಟೇ. ಬಟ್ ಇನ್ನೂ ಬೇರೆ ಬೇರೆ ಮಕ್ಳು ಇರ್ತಾರಲ್ಲ, ಅವರೆಲ್ಲ ಓ ಕಲರ್ ಡ್ರೆಸ್ ಹಾಕೊಂಡ್ಬಂದಿದ್ದಾನೆ ಮೋನಿತು, ಮೋನಿತು ಬರ್ಡೇ ಇವತ್ತು, happy birthday Monith, happy birthday Monith ಅಂತ ಹೇಳ್ತಾಯಿದ್ರು. ಸೊ ಅವನು ರಿಯಾಕ್ಟ್ ಮಾಡ್ಬಿಟ್ಟು thank you thank you ಅಂತ ಅಂತಿದ್ದಾನೆ. ಅದಕ್ಕೇ ಸಂಜೆ ಅಂದರೆ ಮಧ್ಯಾಹ್ನ ವಾಪಸ್ ಬರ್ತಾರಲ್ಲ ಸ್ಕೂಲಿಂದ, ಅವಾಗ ಮತ್ತೆ ಕೇಳಿದ್ದಾರೆ, ಸೊ ನೀನು ಬರ್ಡೇ ಎಲ್ಲಿ ನನಗೆ ಸ್ವೀಟೇ ಕೊಟ್ಟಿಲ್ಲ ಅಂತ. ಸೊ ಅದಕ್ಕೆ ಮನೆಗೆ ಬಂದು ಸ್ವೀಟು ಅಮ್ಮ ಎಲ್ಲ ಸ್ವೀಟ್ ಕೇಳ್ತಾಯಿದ್ರು, ಸ್ವೀಟ್ ಕೊಡು, ಸ್ವೀಟ್ ಕೊಡಿಸು, ಸ್ವೀಟ್ ಕೊಡಿಸು ಅಂತ ಕೇಳ್ತಾ ಇದ್ದಂತೆ ಅವನು. ನೋಡಿ ಹಿಂಗೆ ಕತೆ. ಇಲ್ಲಿ ಒಂದು ಏನು ಇದು ಬಂದಿದೆ ಕಾರು, ಅದು ಬಂದಾಗಿಂದ ಹಾಲಲ್ಲೇ ಇದೆ ಅದು ಕಾರು, ಅಲ್ಲಿಂದ ಕೆಳಗಡೆ ಒಳಗಡೆ ತಗೊಂಡು ಹೋಗಿಲ್ಲ, ಮತ್ತು ಅದು ಚಾರ್ಜು ಹಾಕಿಲ್ಲ. ಸೊ ಬಂದು ದಿವಸದಿಂದ ಹಾಗೆ ಆಟ ಆಡ್ತಾ ಇದ್ದಾನೆ ಅದರಲ್ಲಿ, ಬರೀ ಅದ್ರಲ್ಲಿ ಆಟ ಆಡೋದು, ಇಲ್ಲಾಂದ್ರೆ ಏನಾರು.
ಅಮ್ಮ ಅಮ್ಮ ಕಟ್ಲದ್ ಹಾಕಿತ್ತು.
ಕತ್ಲೆ ಆದ್ಮೇಲೆ ಹಾಕಿತ್ತಾ? ಚಾರ್ಜ್ ಆಗಿದೆಯಾ ಅದು ಫುಲ್ಲು? ಓ, ಹಂಗಾರೆ ಚಾರ್ಜ್ ಆಗಿದೆ ಇವತ್ತು, ಅವ್ನು ಫುಲ್ ಎಂಜಾಯ್ ಮಾಡ್ಬೋದು. ಅವನ ಜೊತೆ ಅವನು ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ತನಕ ಎದ್ದಿರ್ತಾನೆ. ಬೆಳಗ್ಗೆ ಏಳಿಸ್ಬೇ ಏಳಿಸಿದಾಗ ಇಲ್ಲ ಆಗಲ್ಲ, ಇನ್ನೂ ನಿದ್ದೆ ಬರ್ತಿದೆ ನಿದ್ದೆ ಬರ್ತಿದೆ ಅಂತ ಹೇಳ್ತಾನೆ. ಆವಾಗ ಅವ್ರ ಅಮ್ಮಂಗೆ ಹೇಳ್ತೀನಿ, ಚಿನ್ನಿ ನಿದ್ದೆ ಬರ್ತಿದೆ ನಿದ್ದೆ ಬರ್ತಿದೆ ಅಂತ ನೋಡು ಅಂತ. ಆವಾಗ ಅವಳು ಅಲ್ಲಿಂದನೇ ಒಂದು ಅವಾಜ್ ಆದ ತಕ್ಷಣ ಫುಲ್ ರೆಡಿಯಾಗಿ ಸ್ಟಡಿಯಾಗಿ ಹೋಗ್ತಾ ಇರ್ತಾನೆ. ಹಾಗೆ ನೋಡಿ ನಮ್ಮ ಮನೇಲಿ ಪೇಷಂಟು ಹೆಂಗೆ ಮಲಗಿದ್ದಾರೆ. ವಿಡಿಯೋ ಎಂಡ್ ಮಾಡಮ್ಮ ಅಪ್ಪು, ಸೌಂಡ್ ಮಾಡಬೇಡ.
ನಾನು ಫೋನ್ ಮಾಡ್ತೀನಿ.
ನೋಡಿ ಇಲ್ಲಿ ಬ್ಲಡ್ ತೆಗ್ದಿರೋದು ಕರೆಕ್ಟಾಗಿ ತೆಗ್ದಿದೆ, ಎರಡೆರಡು ಕಡೆ ಮೇ ಬಿ ಈ ಥರ ಚುಚ್ಬಿಟ್ಟು ಹಾಗಾಗಿದೆ. ಈ ಕೈಯಲ್ಲೂ ಬ್ಲಡ್ ತೆಗ್ದಿದ್ದಾರೆ ಫಸ್ಟು, ಆಮೇಲೆ ಈ ಕೈಯಲ್ಲೂ ಬ್ಲಡ್ ತೆಗ್ದಿದ್ದಾರೆ. ಸೊ ಆ ಬ್ಲಡ್ ತೆಗ್ದಿರೋದನ್ನೇ ಫುಲ್ ಪೇಯ್ನು ಅಂತ ಅಂತ ಹೇಳಿ, ಆ ಬ್ಲಡ್ ತೆಗ್ದಿರೋದನ್ನೇ ತಡ್ಕೋತಾ ಇಲ್ಲ, ಇನ್ನು ಅದು ಹೆಂಗೆ delivery pain C section pain ತಡ್ಕೋತಾಳೋ ಅಂತ ನಂಗೆ ಇವಾಗೇ ಭಯ ಆಗ್ತಿದೆ. ಸಿ ಸೆಕ್ಷನ್ ಮಾಡಿದ್ಮೇಲಂತೂ ಕರೆಕ್ಟಾಗಿ ಒಂದು ತಿಂಗಳು ವಾಯ್ಸೇ ಬರೋಲ್ಲ. ಅವಾಗ ಏನು ಮಾಡೋದು? ಅವಾಗ ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ.
ಅವಾಗ ವಾಯ್ಸ್ ಬರುತ್ತಲ್ಲ ಪಾಪು ಪಾಪು ಇದೆ.
ಆವಾಗ ವೀಡಿಯೋಸು ವೀಕ್ಲಿ ಒಂದು ಎರಡು ಆ ಥರ ಹಾಕ್ಕೊಂಡು ಬರಬೇಕು. ಸೊ ಡೈಲಿ ರೆಸೊಲ್ಯೂಷನ್ ಏನಿರುತ್ತೆ ಅದು ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಅದಾದಮೇಲೆ ಸ್ವಲ್ಪ ನಾನೇ ಹೇಳಿದ್ದೀನಿ ಬ್ರೇಕ್ ತೊಗೊಂಡು, ಬ್ರೇಕ್ ಅಂದರೆ ವೀಕ್ಲಿ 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 ಬರುತ್ತೆ, ಒನ್ ಆರ್ ಟೂ ವೀಡಿಯೋಸ್ ಇಲ್ಲ ತ್ರೀ ವೀಡಿಯೋಸ್ ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಬಟ್ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಜಾಸ್ತಿ ಅಷ್ಟು ಇನ್ಫಾರ್ಮೇಷನ್ ಇಲ್ಲ ಅನಿಸುತ್ತೆ. ಸೊ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye. ನೋಡಿ ಇವನು ಅವಾಗೆ ರೆಡಿಯಾಗಿದ್ದಾನೆ. ಹಾಂ, ನಾನು ಇವಾಗ ಕಟ್ ಮಾಡಿದ ತಕ್ಷಣ ಅದನ್ನು ಜೀಪ್ನ ತೊಗೊಂಡೋಗೋದಕ್ಕೆ ಅಂತ ರೆಡಿ ಆಗಿಬಿಟ್ಟಿದ್ದಾನೆ ಆಲ್ರೆಡಿ. ಸೊ ಅದಕ್ಕೇ ಬಾಯ್ ಬಾಯ್ ಅಪ್ಪು, ಬಾಯ್ ಮಾಡಿಬಿಡು.
ಬಾಯ್.